ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಬೆಳಗಿನ ಶುಭೋದಯ. ನೋಡ್ರಿ, ಇವತ್ತು ಮಗಳ ಬರ್ತಡೇ ಐತಿ. ನಾನು ಈಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನೋಡ್ರಿ, ಇವತ್ತೆಲ್ಲ ಮಕ್ಕಳೆಲ್ಲ ಫ್ರೆಶ್ ಆಗಿ ರೆಡಿಯಾಗಿ ಕುಂತಾರ. ನೋಡ್ರಿ, ಅವರಿಗೆಲ್ಲ ಈಗ ಆರತಿ ಅದು ಬೆಳಗೋಣ ನಾವೀಗ. ನೋಡ್ರಿ, ಮಗಳು ರೆಡಿಯಾಗಿ ಕುಂತಾಳ. ಹಳೆ ಬಟ್ಟೆನೇ ಹಾಕೊಂಡ ನೋಡ್ರಿ ಆಕಿ. ಸಾಯಂಕಾಲ ಏನೈತಿ ಸೆಲೆಬ್ರೇಷನ್ ಮಾಡೋ ಟೈಮ್ದಾಗ ಹೊಸ ಬಟ್ಟೆ ಹಾಕೋತಾಳ ಅಂತ. ದೇವಸ್ಥಾನಕ್ಕೆ ಹೋಗೋರು ಇದ್ದೀವಿ. ಇಲ್ಲ, ಹೊಸ ಬಟ್ಟೆ ಹಾಕೋ ಅಂದ್ರೆ ಬೇಡ ಆತಕಿಗೆ, ಇದು ಹಾಕೊಂಡ ನೋಡ್ರಿ ಮಗಳು. ನೋಡ್ರಿ, ಇವತ್ತು ಮಗಳು ಬರ್ತಡೇ ಐತಿ, ಆರತಿ ಬೆಳಗ್ಲಿಕತ್ತೇವಿ ರೀ. ಸರಿಯಾಗಿ ಮಾಡ್ಕೊಳ್ಳಿ ವಿಡಿಯೋ. ನೋಡ್ರಿ, pranavi birthday ಐತಿ. ಹೋದ ತಿಂಗಳು ಸಣ್ಣ ಮಗಳದ್ದು ಬರ್ತಡೇ ಆಯಿತು. ಈ ತಿಂಗಳು ದೊಡ್ಡ ಮಗಳದು. ಇವಳ್ದು ಜುಲೈ 16, ಅವಳದು ಜೂನ್ 27ಕ್ಕೆ ಆಯಿತು. ಇವಳದು ಜುಲೈ 16 ನೋಡ್ರಿ. ಈ ಮೊದಲೇದಾಗಿ ತಲೆ ಸ್ನಾನ ಮಾಡಿಸಿ ಇವತ್ತು ಸ್ವೀಟ್ ಅದು ಮಾಡ್ಯದ ನೋಡ್ರಿ. ಮಕ್ಳಿಗೆ ಈಗ ಆರತಿ ಬೆಳಗ್ಲಿಕತ್ತೀನಿ. ಅವ್ರ ಅಕ್ಕನ ಬರ್ತಡೇ ಅಂದ್ರೆ ಪ್ರಣವಿನೂ ಗ್ರ್ಯಾಂಡಾಗಿ ರೆಡಿ ಆಗ್ಯಾಳ ನೋಡ್ರಿ. ಆಕಿನೂ ರೆಡಿಯಾಗಿ ಅಕ್ಕನ ಜೊತೆ ಕೂತಾಳೆ ನೋಡ್ರಿ. ಆರತಿ ಬೆಳಗತಾನೆ ಕೈ ಮುಕ್ಕೊಂಡು ಕೂಡ್ತಾಳೆ. ಒಟ್ಟು ಮಕ್ಳಿಗೆ ಒಂಥರ ಖುಷಿ ನೋಡ್ರಿ. ಹುಟ್ಟುಹಬ್ಬ ಅಂದ್ರೆ ತುಂಬ ಖುಷಿ. Wish you happy birthday to you Pranavi. 100 ವರ್ಷ ಹೀಗೆ ಸುಖವಾಗಿ ಆನಂದವಾಗಿ ಇರು ಕಂದ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂಡು. ನೋಡ್ರಿ, ನಾವು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿವಿ. ಇವತ್ತು ನಮ್ಮ ಮನೆ ದೇವ್ರಿಗೆ ಹೊರಟಿವಿ ನೋಡ್ರಿ. ಕೊಕಟ್ನೂರು ಎಲ್ಲಮ್ಮ ದೇವಿಗೆ ಹೊರಟಿವಿ. ಯಾಕಂದ್ರೆ ಮಗಳದು ಬರ್ತಡೇ ಐತಿ ನೋಡಮ್ಮ. ಬಾಯ್ಲಿ ಹಾಯ್ ಮಾಡ್ಚಿನ. ಹಾಯ್ ಹಾಯ್. ನೋಡ್ರಿ, ನಮ್ಮ ಮಗಳು ಬರ್ತಡೇ ಐತಿ ಇವತ್ತು. ಸೊ ಎಲ್ಲರೂ ಸೇರಿ ದೇವ್ರಿಗೆ ಹೊಂಟಿವಿ. ನಮ್ಮ ಮಗಳಿಗೆ ಎಲ್ಲರೂ ವಿಶ್ ಮಾಡ್ರಿ ನೀವು ಬರ್ತಡೇದು. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬರೀ ಹೋಗೋಣ. ನೋಡ್ರಿ, ಎಲ್ಲರೂ ಸೇರಿ ಮನೆ ದೇವರಾದಂಥ ಕೊಕಟ್ನೂರು ಎಲ್ಲಮ್ಮ ದೇವಿಗೆ ಹೊರಟಿವಿ. ಈಗ ಗಾಡಿ ಮ್ಯಾಗ ಹೋಗ್ತೀವಿ. ಅಲ್ಲಿ ವಿಜಾಪುರ ಬಸ್ ಸ್ಟಾಪ್ದೊಳಗೆ ಅದನ್ನು ಗಾಡಿ ಅಲ್ಲೇ ಪಾರ್ಕಿಂಗ್ ಮಾಡಿ ನಾವು ಬಸ್ಸಿಗೆ ಹೋಗ್ತೀವಿ ನೋಡ್ರಿ. ಐಗಳಿ ಕ್ರಾಸಿಗೆ ಇಳಿಬೇಕಾಗ್ತೈತಿ ನೋಡ್ರಿ. ಈಗ ಇಲ್ಲಿ ಐಗಳಿ ಕ್ರಾಸಿಗೆ ಇಳಿದೀವಿ. ಇವು ಟಮ್ಟಮಗಳು ತುಂಬು ತಕ ಬಿಡಲ್ಲ ನೋಡ್ರಿ. ಅದಕ್ಕಲೇ ಇಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಅದಾರ, ಅವರು ಗಾಡಿ ಕೊಡ್ಲಿಕ್ಕತ್ತಾರ. ಗಾಡಿ ಮ್ಯಾಗ ಹೋಗೋಣ ಈಗ. ನೋಡ್ರಿ, ಬಸ್ ಹಿಡ್ಕೊಂಡು ನಾವೀಗ ಐಗಳಿ ಕ್ರಾಸಿಗೆ ಇಳಿದ್ವಿ ನೋಡ್ರಿ. ಈಗ ಕೊಗಟ್ನೂರು ಎಲ್ಲಮ್ಮ ದೇವಿಗೆ ಹೊರಟೀವಿ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡು ಇದೇ ಊರಿನವರು, ಅವ್ರು ನಮಗೆ ಬೈ ಚಾನ್ಸ್ ಸಿಕ್ಕರು, ಬಿಡಲೇ ಇಲ್ಲ. ಮನೆಗೆ ಬಾ ಅಂತಂದ್ರೆ ವಾಪಸ್ ಹೋಗುವಂತ ಬರ್ತೀವಿ ಅಂತಂದ್ವಿ. ಇಲ್ಲ, ಇವು ಟಮ್ ಟಮ ತುಂಬು ತನಕ ಬಿಡುವುದಿಲ್ಲ, ಲೇಟ್ ಆಗ್ತೈತಿ, ಮಳೆಗಾಲ ಟೈಮ್ ಇದು, ಗಾಡಿ ತೊಗೋರಿ ಅಂತೇಳಿ ಪಾಪ ಬ್ರದರು ಗಾಡಿ ಕೊಟ್ಟರು. ಆ ಗಾಡಿ ತೊಗೊಂಡು ಈಗ ನಾವು ಕೊಗಟ್ನೂರು ಎಲ್ಲಮ್ಮ ದೇವಿ ಹತ್ರ ಬಂದ್ವಿ ನೋಡ್ರಿ. ಈಗ ಎಂಟ್ರೆನ್ಸ್ ಫುಲ್ ಇಲ್ಲೇ ಗುಡಿ ಹತ್ರನ ಹೊರಟಿವಿ ನೋಡ್ರಿ ನಾವು. ಯಾಕಂದ್ರೆ ಸ್ವಲ್ಪ ಈಗ ಗದ್ದಲ ಕಡಿಮೆ ಇರ್ತೈತಿ. ಮಂಗಳವಾರ ಆಕೆ ದೇವಿದ ವಾರ ಸ್ವಲ್ಪ ಗದ್ದಲ ಕಡಿಮೆ ಇರ್ತೈತಿ. ಯಾಕಂದ್ರೆ ಅಮಾವಾಸ್ಯೆ ಹುಣ್ಣಿಮೆಗೆ ಜಾಸ್ತಿ ಇರ್ತೈತಿ ನೋಡ್ರಿ.
ಈಗ ಹಿಂಗ ಅವ್ರಲ್ಲ ಮ್ಯಾಗಿದು ಹಳೆ ಇಲ್ಲೇ ಐತಿ. जाऊ देवाला असं वाटाय बॅग ठेवायचं ते काका होता.
ನೋಡ್ರಿ, ಈಗ ದೇವಸ್ಥಾನದ ಹತ್ತಕ್ಕೆ ಅದೀವಿ ನೋಡ್ರಿ, ಗರ್ಭಗುಡಿ ಹತ್ರ. ಇದು ಆ ದೇವಿ ಹಳ್ಳದೊಳಗೆ ನೆಲೆಸ್ಯಾಳ. ಫುಲ್ ಮಳೆಯದು ಜಾಸ್ತಿ ಬಂದಾಗ ಇದು ಗುಡಿ ಎಲ್ಲ ಫುಲ್ ಮುಳುಗಿ ಬಿಟ್ಟಿರ್ತದೆ ನೋಡ್ರಿ. ಈಗ ಮಳೆ ಕಡಿಮೆ ಐತ್ಲ, ಈಗೇನು ಪ್ರಾಬ್ಲಮ್ ಇಲ್ಲ ನೋಡ್ರಿ. ಗದ್ದಲ ಕಡಿಮೆ ಐತಿ. ನಾವು ಈಗ ದೇವಿ ಹತ್ರನ ಬಂದೀವಿ, ಇಲ್ಲಿ ಗರ್ಭಗುಡಿ ಹತ್ರ. ಸವದತ್ತಿ ಎಲ್ಲಮ್ಮ, ಹಿರಗುಡ್ಡ ಎಲ್ಲಮ್ಮ ಅಂತೇಳಿ ದೊಡ್ಡ ದೇವಿ, ಅವರ ತಂಗಿ ಈಕಿ ಕೊಗಟ್ನೂರು ಎಲ್ಲಮ್ಮ ದೇವಿ. ನೋಡ್ರಿ, ಹೆಸರುಗಳು ಊರುಗಳು ಚೇಂಜ್ ಆದ್ರೆ ದೇವರು ಒಂದೇ. ಅಕ್ಕ ತಂಗಿ ನೋಡ್ರಿ. ನೋಡ್ರಿ, ಕಾಂಜಿನೊಳಗೆ ಅದಾಳ ದೇವಿ. ಭಾಳ ಪವರ್ಫುಲ್ಲ ನಮ್ಮ ಮನೆಯ ದೇವರು, ನಮ್ಮ ಕುಲ ದೇವರು. ನಾವು ವರ್ಷಕ್ಕೊಮ್ಮೆ ಶ್ರಾವಣದಾಗ ಬರ್ತಿದ್ವಿ, ಶ್ರಾವಣದಾಗ ಬರೋದಾಗಲತ್ತ ಇವಾಗ ಬಂದ್ವಿ ನೋಡ್ರಿ. ಮನೆಯಿಂದ ಕರಿಗಡಬು ಅದು ಎಲ್ಲ ನೈವೇದ್ಯ ಮಾಡ್ಕೊಂಡು ಬಂದಿದ್ವಿ. ಈಗ ದೇವಿ ದರ್ಶನ ಪಡ್ಕೊಂಡು ಅಲ್ಲಿ ನೈವೇದ್ಯ ಕೊಟ್ಟು ಇಲ್ಲಿ ಪರಶುರಾಮ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ಬಾಜುಕ ಪರಶುರಾಮ ಎಲ್ಲಮ್ಮ ದೇವಿಯ ಮಗ ನೋಡ್ರಿ, ಪರಶುರಾಮ ಗುಡಿ ಇದು. ಇಲ್ಲಿನೂ ಆಶೀರ್ವಾದ ತೊಗೊಂಡ್ವಿ
ಪ್ರಗತಿ, ಈ ಕಡೆ ಬಾ. ನೋಡಿ.
ನೋಡ್ರಿ. ಎಲ್ಲಮ್ಮ ಈ ದೇವಿದು ದರ್ಶನ ಮಾಡ್ಕೊಂಡು, ಪರಶುರಾಮದವ್ರದ್ದು ದರ್ಶನ ಮಾಡ್ಕೊಂಡು ಈಗ ಹೊರಗಡೆ ಬಂದೀವಿ. ಎದುರುಗಡೆನೆ ಇಲ್ಲಿ ಇವರು ಮಾತಂಗಿಯರು ಕೂತಿರ್ತಾರೆ ನೋಡ್ರಿ. ಅವರಿಗೆಲ್ಲ ನಾವು ಪರಡಿ ತುಂಬಬೇಕಾಗ್ತೈತಿ. ಅಂದ್ರೆ ನಮ್ಮ ಮನೆ ಪದ್ಧತಿ ನೋಡ್ರಿ, ನಾವು ಬಂದಾಗೊಮ್ಮೆ ಈ ಥರ ಪರಡಿ ತುಂಬ್ತೇವೆ. ಅಂದ್ರೆ ಎಲ್ಲ ಸಜ್ಜಿ ರೊಟ್ಟಿ, ಅಲ್ಲಿಂದ ಕರಿಗಡಬು, ನಾವು ಮಾಡಿರ್ತಕ್ಕಂಥ ಅಡುಗೆ, ಮೀಸಲು ಅಡುಗೆ, ಎಲ್ಲ ಥರ ಕುರುಡಿಗೆ ಆಯಿತು, ಎಲ್ಲ ಅನ್ನ ಸಾಂಬಾರು, ಕಡುಬು, ಸಜ್ಜಿ ರೊಟ್ಟಿ, ಉಳ್ಳಿಗಡ್ಡಿ ತಪ್ಪಲ, ಅಲ್ಲಿಂದ ಬದ್ನೆಕಾಯಿ ಎಲ್ಲ ಥರ ತೊಗೊಂಬಂದು ನಾವು ಪರಡಿ ತುಂಬ್ತೇವೆ ರೀ. ನೋಡಿರಿ, ಬರೋದೇ ವರ್ಷಕ್ಕೊಮ್ಮೆ ಬರ್ತೀವಿ ನಾವು. ಅದು ಶ್ರಾವಣ ತಿಂಗ್ಳದಾಗ ಅದು ಬರ್ತೀವಿ. ಇಲ್ಲಿಕಂದ್ರೆ ದೇವಿ ಜಾತ್ರೆ ಇದ್ದಾಗ ಎಳ್ಳು ಅಮಾವಾಸ್ಯೆ ದಿವಸ ಜಾತ್ರೆ ಇರ್ತೈತಿ, ಅವಾಗ ಬಂದಿರ್ತೀವಿ. ಹೀಗೆ ನಮ್ಗೆ ಸಮಯ ಸಿಕ್ಕಾಗ ಬಂದಿರ್ತೀವಿ. ಆದ್ರೆ ಬರೋದು ಕಡಿಮೆ, ವರ್ಷಕ್ಕೆ ಒಂದೇ ಸಲ ಬರ್ತೀವಿ. ಈ ಸಲ ಶ್ರಾವಣದಾಗ ಅದು ಬರೋದು ಆಗ್ತದೆ ಇಲ್ಲ ಅಂತೇಳಿ, ಹೆಂಗಾದ್ರು ಮಗಳ ಬರ್ತಡೇ ಇತ್ತು, ದೇವಿ ವಾರನೂ ಇತ್ತು, ಹೀಗಾಗಿ ಬಂದ್ವಿ ನೋಡ್ರಿ. ಈಗೆಲ್ಲ ಥರ ಇಟ್ಟಿವಿ. ಈಗೆಲ್ಲ ಇದೇ ಥರ ಪದ್ಧತಿ ನೋಡ್ರಿ. ಅತ್ತೆಯವರು ಇದೇ ಥರ ಮಾಡ್ಕೊತ ಬಂದಾರ, ನಮಗೂ ಇದೇ ಥರನ ಮಾಡಂದಾರ, ಅದೇ ಥರನ ಮಾಡ್ಕೊತ ಬಂದೀವಿ. ಹಾಗೆ ನೋಡ್ರಿ, ನಮ್ಮ ಕೈಲಾದಷ್ಟು ದಕ್ಷಿಣ ಇಡಬೇಕು.
ಎಲ್ಲ
ಭವಾನಿ ನಾಲ್ಕು ದೋ ಧೋ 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 ನಾಲ್ಕು ದೋ ಧೋ ಧೋ ಧೋ
ಪರಶುರಾಮ ಜೋಗಳ ಬಾಯಿ ಸತ್ಯವ
ಮೆಸ್ತೆವ್ವ ನಿನ್ನ ನಾಲ್ಕು ದೋ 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 ನಿನ್ನ ನಾಲ್ಕು ದೋ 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 ದೋ
ಮಾದ್ರ ಮಾತಂಗಿ ಇರ್ಗುಡ್ದೆಲ್ಲ
ಲವ ನಿನ್ನ ನಾಲ್ಕು ದೋ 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 ದೋ.
ಭಂಡಾರ ಹಿಡಿ.
ನಿಂದ್ರಮೆ.
ಈಕಿಗೆ ಹಚ್ಚಿರಿ.
ಪ್ರಗತಿ ಹಚ್ಕೊಂಡಿನಿ, ಹಿಡಿ ಹಚ್ಕೋಗು. ಈಗೀಗ ತಿರ್ಗಿ
ಎಷ್ಟ್ ಚಂದ ಆಯ್ತು ನೋಡ್ರಿ ಆಕಿಗೆ
ಹೇ ಹಚ್ಕೋ.
ಇಲ್ಲ.
ಹಾಕೋ ನೀರು ಹಾಕೋ. ನೋಡ್ರಿ ಅಲ್ಲಿ ಪರಡಿದು ತುಂಬಿದೇವಿ. ಅಲ್ಲಿ ಜೋಗ್ತಮ್ಮ ಚಂದಾಗ ಜೋಗ್ತಿ ಹಾಕಿದ್ರು. ಹಾಗೆ ನೋಡ್ರಿ ಇಲ್ಲಿ ಉಪ್ಪು ಎಣ್ಣೆ ತೊಗೊಂಡಿವಿ. ಇಲ್ಲಿ ಮಾಲ್ಗಂಬ ಐತೆ ನೋಡ್ರಿ, ಇಲ್ಲಿ ಉಪ್ಪು ಎಣ್ಣೆ ಹಾಕಬೇಕು. ಅವ್ರು ಉಪ್ಪು ಎಣ್ಣೆ ಮಕ್ಕಳ ಮ್ಯಾಗ ನಮ್ಮ ಮ್ಯಾಗ ಈಗ 3 ಸಲ ಹೇಳಿವಿ. ಆ ಮಾಲ್ಗಂಬಿಗೆ ಹಾಕ್ತಾರೆ ನೋಡ್ರಿ, ಎಲ್ಲ ನಮ್ಮ ದಾರಿದ್ರ್ಯಗಳನ್ನು ಕಳೀತದಂತಿದು ಏನೋ. ಈಗ ಇಲ್ಲಿ ಉಪ್ಪು ಎಣ್ಣೆ ಹಾಕಿ ಈಗ ಮುಂದ್ಗಡೆ ಒಂದು ದೇವಸ್ಥಾನ ಐತಿ, ಮಾತಂಗಿ ದೇವಸ್ಥಾನ. ಅಲ್ಲಿ ಮಾತಂಗಿ ದೇವಸ್ಥಾನಕ್ಕೆ ಹೋಗೋಣ. ಯಾಕಂದ್ರೆ ಎಲ್ಲಮ್ಮ ಈ ಗುಡಿ ಅಪೋಸಿಟೇ ನೋಡ್ರಿ, ಎದುರುಗಡೆನೇ ಐತಿ ಇದು ಮಾಲ್ಗಂಬ. ಅಲ್ಲಿಂದ ಮಾತಂಗಿದು ದೇವಿದು.
ನೀರ್ ಹಾಕ್ ಸರ್, ನೀರ್ ಹಾಕ್ ಸರ್.
ನೋಡ್ರಿ ಈಗ ಮಾತಂಗಿ ದೇವಸ್ಥಾನಕ್ಕೆ ಬಂದೀವಿ. ಅಲ್ಲಿ ಮಕ್ಕಳು ಕಾಯ್ದು ಒಡಿಸ್ಕೊಳಿಕತ್ತಾರ. ಈಗ ಒಳಗಡೆ ಬಂದೀವಿ. ಇವು ಪಾದರಕ್ಷೆಗಳು ನೋಡ್ರಿ ದೇವಿದು. ಇವರೇ ನೋಡ್ರಿ ಮಾತಂಗಿರು. ಭಾಳ ಅಂದ್ರೆ ಭಾಳ ಪವರ್ಫುಲ್ ಇವರು. ನಾವು ಏನೇ ಪರಡಿ ತುಂಬಬೇಕಾದ್ರೆ ಏನೇ ಮಾಡ್ಬೇಕಾದ್ರೆ ಮೊದ್ಲು ಇವರಿಗೆ ಭಾಳ ಮಾನ್ಯತೆ ಕೊಡೋದು.
ಹಾಕಿಲ್ಲ.
ನೋಡ್ರಿ ಈಗ ಸಮಯ 2:30 3 ಗಂಟೆ ಆಗಕ್ಕೆ ಬಂದದ ನೋಡ್ರಿ. ಅಲ್ಲಿ ಮಾತಂಗಿ ದೇವಿಗೆ ದರ್ಶನ ಮಾಡಿಕೊಂಡು ಕಾಯದು ಹೊಡ್ಕೊಂಡು ಇಲ್ಲಿ ವಾಪಸ್ ಗುಡಿ ಹತ್ರ ಬಂದೀವಿ ನೋಡ್ರಿ ಇಲ್ಲಿ. ಯಾಕಂದ್ರೆ ಹುಣ್ಣಿಮೆ ಅಮಾವಾಸ್ಯೆ ದಿನಂತೂ ಭಾಳ ರಶ್ ಇಲ್ಲಿ.
ಏ ಬಾ.
ನೋಡ್ರಿ ಎಲ್ಲ ದರ್ಶನ ಮಾಡ್ಕೊಂಡು ನಾವು ಈಗ ಇಲ್ಲಿ ಬುತ್ತಿ ಬಿಚ್ಚಿ ಊಟ ಮಾಡ್ಲಿಕ್ಕತ್ತೀವಿ ನೋಡ್ರಿ. ಇಲ್ಲಿ ಬಾಜುಕ್ ಒಂದು ತೋಟದಾಗ ಬಂದೀವಿ. ಅಲ್ಲಿ ಒಂದು ತೋರಿಸಿದಲ್ರಿ ಎಷ್ಟು ಜನ ಅಡುಗೆ ಮಾಡಿ ಅಲ್ಲೇ ದೇವಿಗೆ ನೈವೇದ್ಯ ಮಾಡಿ ದೇವ್ರಿಗೆ ಸಮರ್ಪಣೆ ಮಾಡಿ ಅಲ್ಲಿ ಪ್ರಸಾದ ಸೇವನೆ ಮಾಡ್ತಾರೆ. ನಾವೆಲ್ಲ ಮನೆಯೊಳಗೆ ಮಾಡ್ಕೊಂಡು ಬಂದಿದ್ದೆ. ದೇವ್ರಿಗೆ ನೈವೇದ್ಯ ಕೊಟ್ಟು ನಾವು ಇಲ್ಲಿ ಮಕ್ಕಳು ನಾವು ಬಾಜುಕಿಲ್ಲೆಲ್ಲ ನೀರು ಅದಾವ ಅಂಥೇಳಿ ಇಲ್ಲೇ ಬಂದೀವಿ ನೋಡ್ರಿ. ತೋಟದಾಗ ಕುಂತು ಊಟ ಮಾಡ್ಲಿಕ್ಕತ್ತೀವಿ. ಈಗ 3 ಗಂಟೆ ಆಗ್ಯದ ಸಮಯ, ಮಳೆಗಾಲ ಟೈಮ್ ಅಲ್ರಿ ಈಗ, ಮತ್ತೆ ಬೇಗ ಹೋಗೋಣ ವಾಪಸ್.
ನೋಡ್ರಿ ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ, ಊಟ ಅದು ಮಾಡ್ಕೊಂಡ್ವಿ. ಇಲ್ಲೊಂದು ತೋಟದೊಳಗೆ ಬಂದಿದ್ವಿ, ಇಲ್ಲೆಲ್ಲ ತೋಟ ಐತದ, ಇಲ್ಲಿ ತೋಟದೊಳಗೆ ಕೂತು ಊಟ ಮಾಡಿದ್ವಿ.
ನೋಡ್ರಿ ಈಗ ಕೊಗಟ್ನೂರದಿಂದ ಐಗಳಿ ಕ್ರಾಸಿಗೆ ಬಂದ್ವಿ. ಈಗ ಬಸ್ಸಿಗೆ ಇಲ್ಲೇ ವೇಟ್ ಮಾಡಮು. ಮಕ್ಕಳು ಸ್ವಲ್ಪ ಗರಂ ಚಹಾ ಕುಡಿತೀನಿ ಅಂದರು ಬಂದೀವಿ ನೋಡ್ರಿ.
ಬೇಕನ?
ನೋಡ್ರಿ ಈಗ ಸಮಯ 3:45 ಗಂಟೆ ಆಗೈತಿ. ಅವ್ರ ಮಕ್ಳು ಚಹಾ ಕುಡಿತೀನಿ ಅಂದ್ರು. ಯಾಕಂದ್ರೆ ಸ್ವಲ್ಪ ಕ್ಲೈಮೇಟ್ ಆ ಹವಾ ಸ್ವಲ್ಪ ತಣ್ಣಗೈತೆ ನೋಡ್ರಿ, ಯಾಕಂದ್ರೆ ಮಳೆ ಬರುವ ವಾತಾವರಣ. ಅದಕ್ಕೆ ಚಹಾದು ಕುಡಿದ್ವಿ, ಹಾಗೆ ಬಿಸ್ಕೆಟ್ ಅದು ತಿಂದರು. ನೋಡ್ರಿ, ಇವತ್ತು ದೇವಿ ದರ್ಶನ ಮಾಡಿಕೊಂಡು ಊರ ಕಡೆ ಹೊರಟಿವಿ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಮೊದಲಿಗೆ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಹೊಸಬರು ನೋಡ್ತಿದ್ರೆ ಮೊದಲು ನನ್ನ ವಿಡಿಯೋಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡಿರಿ. ಹಾಗೆ ಜಾಸ್ತಿ ವಿಡಿಯೋಗಳನ್ನು ನೋಡ್ತಾ ಹೋಗ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೀವು ಎಲ್ಲಮಾಯಿ ದೇವಿ ಭಕ್ತರಾಗಿದ್ದರೆ ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನೋಡಿರಿ, ಒಂದು ಹೊಸ ವಿಡಿಯೋದೊಳಗೆ, ನೀವು ವಿಡಿಯೋದೊಳಗೆ ಮತ್ತು ವೆರೈಟಿ ವೆರೈಟಿ ಇರುವಂಥ ವಿಡಿಯೋದೊಳಗೆ ನೆಕ್ಸ್ಟ್ ಸಿಗೋಣ. ಹಾಗೆ ನೋಡಿರಿ, ನೀವು ಒಂದು ವಿಡಿಯೋ, ನಾವು ಒಂದು ವಿಡಿಯೋ ಮಾಡೀವಿ ಅಂತಂದ್ರೆ ಅದನ್ನು ನೀವು ಪೂರ್ಣವಾಗಿ ನೋಡಿರಿ ಅಂತಂದ್ರೆ ನಮಗೊಂದು ಸಾರ್ಥಕತೆ ಅನಿಸ್ತದೆ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ನೀವು ಅದನ್ನು ಓಡಿಸ್ಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಫಸ್ಟ್ ಹಿಡಿದು ಎಂಡ್ವರೆಗೂ ವಿಡಿಯೋನ ನೋಡ್ತಾ ಹೋಗ್ರಿ. ಓಕೆ, ಒಂದು ನಾಳೆ ಮಗಳದು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಾಯ್.